ಶೇಂಗಾದ ಉಂಡೆನ ಮಾಡ್ತಾ ಇದ್ದೀನಿ. ಮಕ್ಕಳಿಗಾಗಿ ನಾನು ಈ 1 ಕೆಜಿ ಶೇಂಗಾ ತೊಗೊಂಡಿದ್ದೀನಿ. 1 ಕೆಜಿ ಬೆಲ್ಲನ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ 1 ಕೆಜಿ ಶೇಂಗಾನ ಸ್ವಚ್ಛ ಎಲ್ಲ ನೋಡಿದ್ದೀನಿ, ನಾನು ಸ್ವಚ್ಛ ಮಾಡಿದ್ದೀನಿ. ಇವನ್ನ ಕೆಂಪಗೆ ಒಂದು ಸ್ವಲ್ಪ ಬಿಸಿ ಮಾಡ್ತಾರೆ ಅಂದರೆ ಉಂಡೆ ಎಲ್ಲ ಆಗಿಬಿಡುತ್ತೆ. ಇವನ್ನ ಚೆನ್ನಾಗಿ ಕೆಂಪಗೆ ಒಂದು ಸ್ವಲ್ಪ ಹುರ್ಕೋತೀನಿ. ಪೂರಾ ಹೊತ್ತುವಂಗೆ ಹುರಿಬಾರ್ದು ಶೇಂಗಾ. ಹೊತ್ತುವಂಗೆ ಹುರಿದ್ರೆ ಉಂಡೆ ಎಲ್ಲ ಟೇಸ್ಟ್ ಕಡಿಮೆ ಅನಿಸುತ್ತೆ. ಪೂರಾ ಸಣ್ಣ ಇರಬಾರ್ದು, ಪೂರಾ ದಪ್ಪ ಇರಬಾರ್ದು, ಮೀಡಿಯಮ್ ಪುಡಿನ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಈ ಪುಡಿ ಮಾಡಿದ್ದನ್ನು ಇಲ್ಲೇ ಕುಂತ್ಕೊಂಡು ಉಂಡೆ ಮಾಡಿದ್ರೆ ಆತಂತ ಇಲ್ಲೇ ಹಾಲಿನಲ್ಲಿ ತೊಗೊಂಬಂದಿದ್ದೀನಿ. ಇವಾಗ ಇದನ್ನು ಈ ಥರ 1 ಕೆಜಿ ಶೇಂಗಾಕ್ಕೆ ನಾನು 1 ಕೆಜಿ ಬೆಲ್ಲನ ಜಜ್ಜಿ ಹಾಕಿದ್ದೀನಿ. ಇಷ್ಟ ಇವಾಗ ಟೈಮ್ ಕಡಿಮೆ ಇದೆ, ಇಷ್ಟರೊಳಗೆ ಮಕ್ಕಳ ಕಡೆ ಕೈಲಿಂದನೇ ಮೀಡಿಯಮ್ ಉಂಡೆನ ಕಟ್ತೀನಿ. ಈ ಥರ 1 ಕೆಜಿ ಶೇಂಗಾ ಹಾಕಿ ಮಾಡಿದ್ದೀನಿ. 2 ಕೆಜಿ ಉಂಡೆ ರೆಡಿಯಾಗಿವೆ.